ಅಯ್ಯಯ್ಯೋ, ಏನು ಇಷ್ಟೊಂದು ಜನ ದೊಣ್ಣೆ ಅದೇನೋ ಕುಕ್ಕೆ ಗಿಕ್ಕೆ ಎಲ್ಲ ಹೊತ್ಕೊಂಡು ಓಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರಾ? ಇಷ್ಟು ಜನ ಏನಕ್ಕೆ ಸೇರಿದ್ದಾರೆ ಅಂತ ಸಡನ್ನಾಗಿ ನೋಡಿದರೆ ಈ ಜನಕ್ಕೆ ಏನಾಗಿದೆ ಅಪ್ಪ, ಯಾರಿಗೆ ಏನಾಯಿತು ಅಂತ ಹಿಂಗೆ ಕೆರೆ ಒಳಗಡೆ ಇಳಿದು ಓಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಆ್ಯಕ್ಚುಲಿ ಇದು ಕೂನಿ ಬೇಟೆ ಅಥವಾ ಕೆರೆ ಬೇಟೆ ಅಂತಾರಂತೆ.
ಹಿಂಗೆ ಹೋಗ್ಬಿಡ್ತಾರ ತಲ್ಗಂಟ?
ಈ ಸಾಧಾರಣ ಡ್ರೈ ಆಗಿರೋ ಕೆರೆಗಳು ಅಥವಾ ಬತ್ತೋಗಿರೋ ಕೆರೆಗಳಲ್ಲಿ ಸ್ವಲ್ಪ ಡೆಡ್ ವೇಸ್ಟ್ ಸ್ಟೋರೇಜ್ ನೀರಿರುತ್ತಲ್ಲ, ಅದರಲ್ಲಿ ಮೀನು ಹಿಡಿಯೋ ಕಾರ್ಯಕ್ರಮ.
ಹಂಗ ಅನ್ಕೊಂಡ್ ಹೋದ್ರೆ ಗೊತ್ತಾಗುತ್ತಾ?
ಅದ್ರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಹತ್ರ ಬನ್ನಿ, ಹೇಳಿ ಇದ್ರ ಬಗ್ಗೆ. ಕೆರೆ ಬೇಟೆ ಅಂದ್ರೆ ಏನು ಅಂತ.
ಇವತ್ತು ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಹುಣಸವಾಡಿ ಗ್ರಾಮ ಇದು.
ಹಾ ಹಾ
ಹುಣಸವಾಡಿ ಗ್ರಾಮದಲ್ಲಿ ಕುಳಿ ಬೇಟೆ ಏರ್ಪಡಿಸಲಾಗಿದೆ.
ಎಂತ ಪುಳಿ ಬೇಟೆನಾ?
ನೋಡಿ, ಇದೇ ಕೆರೆ ಮೀನ್ ಹಿಡಿಯೋ ಕಾರ್ಯಕ್ರಮ ಅಂತ ಕುಳಿ ಬೇಟೆ ಅಂದ್ರೆ.
ಓಕೆ.
ನೋಡಿ, ಇದರಲ್ಲಿ ಮೀನ್ ಹಿಡಿಯೋದು.
ಇದಕ್ಕೆ ನೀವ್ ಹೆಂಗೆ ಎಂಟ್ರಿ ಫೀಸ್ ಎಲ್ಲ ಕೊಡ್ಬೇಕು ಒಬ್ರಿಗೆ?
ಎಂಟ್ರಿ ಫೀಸು ಮುನ್ನೂರು ರೂಪಾಯಿ ಮಾಡಿದ್ದಾರೆ ಕೆರೆಯವರು.
ಒಬ್ರಿಗೆ?
ಒಬ್ಬರಿಗೆ ಮುನ್ನೂರು ರೂಪಾಯಿ.
ಹಾ, ಯಾರು ಟೆಂಡರ್ ಬಿಟ್ಟಿರ್ತಾರೆ ಅವರಾ?
ಎಷ್ಟು ಮೀನ್ ಬೇಕಾದ್ರೂ ಹಿಡ್ಕೋಬಹುದು. ಟೆಂಡರ್ ಕೆರೆ ಕೂಗಿರ್ತಾರಲ್ಲ ಅವ್ರದ್ದು.
ಅವ್ರದ್ದು. ಹಾ,
ಎಷ್ಟು ಬೇಕಾದ್ರೂ ಹಿಡ್ಕೋಬಹುದು. ಸಿಕ್ಕಿದ್ರೆ ನಮ್ಮ ಅದೃಷ್ಟ, ಸಿಗ್ದೇನೆ ಇದ್ರು ನಮ್ಮ ಅದೃಷ್ಟನೇ.
ಸಿಕ್ಕಿದ್ರು ಸಿಗದಿದ್ರು ಮುನ್ನೂರು ರೂಪಾಯಿ ಕೊಡ್ಬೇಕು.
ಆ ಮುನ್ನೂರು ರೂಪಾಯಿ ಪಕ್ಕ ಕೊಡ್ಲೇಬೇಕು. ಮುನ್ನೂರು ರೂಪಾಯಿ ಫೀಸ್ ಕೊಟ್ಟು ಇಳಿಬೇಕು.
ಹೋಯ್ತೀನೋ.
ಹಂಗೆ
ಲಾಟ್ರಿ ಹೆಂಗೆ ಹೊಡೆದ್ರೆ ಲಾಟ್ರಿ.
ಮುನ್ನೂರು ರೂಪಾಯಿ ಕೊಟ್ಟು ಇಳಿದ್ರೆ ಆಯ್ತು.
ಇದ್ರಲ್ಲಿ ಹೆಂಗ್ ಹಿಡಿತೀರಾ?
ಇದ್ರಲ್ಲಿ ಮೀನ್ಗಳಿರ್ತಾವಲ್ಲ, ಹಿಂಗ್ ಹಾಕಿರ್ತೀವ, ಇದ್ರೊಳಗೆ ಮೀನ್ ಇರ್ತದೆ.
ಹಾ, ಕೆಸರೊಳಗಡೆ ಹಾಕ್ತೀರಾ?
ಈ ರೀತಿ ಕೈ ಹಾಕಿ ಮೀನ್ನ ಹಿಡ್ಕೊಂಡು ಈ ದಾರಕ್ಕೆ ಪೋಣಿಸ್ಕೋತೀವಿ. ಈ ರೀತಿ ದಾರ ಮಾಡಿರ್ತೀವಲ್ಲ, ಇದಕ್ಕೆ ಪೋಣಿಸ್ಕೊಂಡು
ಹಂಗೆ
ಕೂಲಿ ಬೇಟೆ ಏಜೆನ್ಸಿ ಅಂದ್ರೆ ಮಲಸ್ ಹಾಕೊಂತ ಇದ್ ಮಾಡ್ಬಿಡಿ.
ಹಿಡ್ಕೊಂಡು ಹೋಗೋದು. ಕೂಲಿ ಬೇಟೆ
ಮಾಡೋಣ ಮಾಡೋಣ. ಈಗ ಇನ್ನೂ ಶುರು ಮಾಡಿಲ್ಲ.
ಇನ್ನೂ ಆಗಿಲ್ಲ, ಕಲೆಕ್ಷನ್ ಮಾಡ್ತಿದ್ದಾರೆ.
ಇನ್ನು ದುಡ್ಡು ಎತ್ತವ್ರೆ.
ಟೋಟಲ್ ಒಂದು ಅಂದಾಜು ಒಂದ್ ಐನೂರು ಜನ ಬರ್ತಾರಾ?
ಐನೂರು ಜನ ಬರ್ತಾರ, ಐನೂರು ಜನ ಬಂದ್ರೆ ಮುನ್ನೂರು ಬಿಡಕ್ಕಿಲ್ಲ ಇಲ್ಲಿ, ನೂರೈವತ್ತು
ಇನ್ನೊಂದು ಹಾಫ್ ಅನ್ ಅವರ್ ಆಯ್ತದೆ.
ಹಾ, ನೂರೈವತ್ತು ಲಾಸ್ಟ್ ನೂರೈವತ್ತಾ?
ಜನ ಬರ್ತಾರೆ ಅಷ್ಟೇ.
ಈಗ ಕೆಸರೊಳಗಡೆ ಹಿಡಿಯೋದು ನೀವು, ಈಗ ನೀರಿಲ್ಲ.
ಹಾ, ಇದು ನೀರು ಕಮ್ಮಿ ಇರ್ತದೆ, ಮಂಡಿ ಗಂಟ ಬರ್ತದೆ ಅಷ್ಟೇ.
ಒಂದನ ಈಗ ಒಂದ್ ಮಾಡ್ಕೊಳ್ಳಿ, ನಾವ್ ಇಳಿತೀವಿ
ಹಾ
ಮಂಡಿ ಗಂಟ ಬರ್ತದೆ ನೀರು.
ನೋಡಿ, ಆಗೊಂದ್ ಮಾಡ್ಕೊಳ್ಳಿರಿ.
ಹಾ ಹಾ, ನೀವೆಲ್ಲ ಕಡೆ ಹೋಗ್ತೀರಾ?
ಅದರಲ್ಲಿ ಆ ಕುಳಿಲಿ ಮೀನ್ ಹಿಡಿಯೋದು. ಎಲ್ಲ ಕಡೆನೂ ಹೋಯ್ತೀವಿ. ಆಲ್ಮೋಸ್ಟ್ ಪಿರಿಯಾಪಟ್ಟಣ ತಾಲೂಕಲ್ಲಿ ಎಲ್ಲೇ ಕುಳಿ ಬೇಟೆ ಇದ್ರು ಗ್ರೂಪ್ ಇದೆ.
ಹಾ,
ಆಮೇಲೆ ಕೌನಳ್ಳಿ ಶಿವರಾಜ್ ಅಂತ ಅನ್ನೋರು ತರಕಾರಿ ಅಂಗಡಿ ಬಿಟ್ಬಿಟ್ಟು ಮೀನ್ ಬೇಟೆಗೆ ಬಂದಿರತ್ ಮಾಡ್ಕೊಳ್ಳಿ.
ಅದರಲ್ಲಿ ವಾಟ್ಸಪ್ ಅಲ್ಲಿ ಮೆಸೇಜ್ ಬರ್ತದೆ, ಅದರಲ್ಲಿ ಹೋಯ್ತೀವಿ.
ಅವ್ರವ್ರಾ ಅವ್ರಾ? ಇದ್ರಲ್ಲಿ ಲಾಭ ಇರುತ್ತಾ ನಿಮ್ಗೆ?
ಲಾಭ ಆಯ್ತದೆ. ಮುನ್ನೂರು ರೂಪಾಯಿ ಕೊಟ್ಟಿರ್ತೀವಿ, ಸಾವಿರ ಎರಡ್ ಸಾವಿರ ರೂಪಾಯಿ ಮೀನ್ ಸಿಗ್ತದೆ.
ಹಾ, ನೀವು ಸೇಲ್ ಮಾಡ್ತೀರಾ?
ಮಾರೋರು ಮಾರ್ಬೋದು, ಎಲ್ಲ ಫ್ಯಾಮಿಲಿಲಿ ಹಂಚ್ಕೋಬಹುದು.
ಹಾ, ಸೇಲ್ ಮಾಡ್ತೀರಾಗ?
ಆ ಸೇಲು ಮಾಡ್ತೀವಿ, ಜಾಸ್ತಿ ಸಿಕ್ಕಿದ್ರೆ ಸೇಲ್ ಮಾಡ್ತೀವಿ, ಇಲ್ಲ ರಿಲೇಟಿವ್ ಅಲ್ಲಿ ಹಂಚ್ಕೊಬಿಡ್ತೀವಿ ಕಮ್ಮಿ ಇದ್ರೆ ಆ ರೀತಿ.
ಹಾ, ಓ ಹಂಗೆ. ಏನೇ ಆಗಲಿ ಹಳ್ಳಿ ಸೊಗಡೇ ಚಂದ, ಅಲ್ಲಿನ ರೀತಿ ನೀತಿಗಳು ಚಂದ. ಇದು ನಮ್ಮ ಪಿರಿಯಾಪಟ್ಟಣ ತಾಲೂಕು Coorg water park ಇದೆ ಅಲ್ಲ, ನಮ್ಮ ಏನು Coorg water park adventure games, ಅಲ್ಲಿ ಆ ಕೆರೆ ಬತ್ತೋಗಿ ಹೂಳೆತ್ತೋ ಕಾರ್ಯಕ್ರಮ ಆಗ್ತಿದೆ.
ನೂರ್ ನೂರ್ ಮೀಟರ್ ಸಿಗ್ತಾವ ಕುಳಿ.
ಅದ್ರ ಜೊತೆಲಿ ಡೆಡ್ ವೇಸ್ಟೇಜ್ ಸ್ಟೋರೇಜಲ್ಲಿರುವಂಥ ಮೀನುಗಳನ್ನ ಟೆಂಡರ್ ಬಿಟ್ಟವರು ಖಾಲಿ ಮಾಡೋದಕ್ಕೋಸ್ಕರ ಕುಳಿಬೇಟೆ ಅಂತ ಮಾಡ್ತಾ ಇದ್ದಾರೆ.
ಇಲ್ಲ, ನೂರೈವತ್ತೇನಲ್ಲ.
ಆದರೂ ಹುಷಾರಾಗಿ ಹೋಗ್ಬೇಕು, ಕಾಲಿಗೆ ಏನು ಕೈ ಕಾಲಿಗೆ ತರ್ಚ್ಕೊಂಡ್ರು ಕೂಡ ಗೊತ್ತಾಗೋದಿಲ್ಲ. ಆದರೂ ಮಾತ್ರ ಇದು ಇದರಿಂದ
ಅದೇ ಕೋಲಲ್ಲಿ ಹಂಗ್ ಹೊಡಿತಾರ.
ಕೊಡ್ತಾರೆ, ಸಿಗ್ತಾವ ನೋಡ ಮೀನು.
ಉಪಯೋಗ ಏನು ಗೊತ್ತಾ, ಒಂದೇ ಒಂದು ತಾವರೇನು ಉಳ್ಕೊಳ್ಳೋದಿಲ್ಲ, ಪೂರ್ತಿ ಸತ್ತೋಗುತ್ತೆ.
ಮೇಲೆ ಬರ್ತಾವಲ್ಲ, ಕಲ್ ಕಾದಾಗಿ ಮೇಲೆ ಬರ್ತಾವಲ್ಲ,
ಅದರೊಳಗೆ ಓಡಾಡಿ ಎಳೆದು ಮಾಡಿ ಭರ್ಜರಿ ಬೇಟೆ ಮಾತ್ರ
ಮಧ್ಯದ ಎರಡು ಮೀನು ಹೊಡ್ಕೊಂಡ ಇನ್ನೇನಾಗ್ಬೇಕು?
ಇಲ್ಲ, ಸುಮಾರು ಜನ ಕೋಲಲ್ಲೇ ಹೊಡಿತಾರೆ.
ಸಖತ್ತಾಗಿರುತ್ತೆ ನೋಡೋಕ್ಕೆ. ನೂರೈವತ್ತು ಜನ ಟಿಕೆಟ್ಗೆ ಒಂದು ಐನೂರು ಐನೂರೈವತ್ತು ಜನ ಕೆರೆ ಏರಿ ಮೇಲೆಲ್ಲ ಸುತ್ತಮುತ್ತ ಸೇರ್ಕೊಂಡಿರ್ತಾರೆ. ಒಂಥರ ಚೆನ್ನಾಗಿದೆ ನೋಡಿ. ಅಲ್ಲಿ ಒಬ್ರಿಗಂತೂ ತುಂಬ ಚೆನ್ನಾಗೇ ಸಿಗ್ತಾ ಇದೆ. ಕೆಲವೊಬ್ರಂತೂ ಕೋಲಲ್ಲಿ ಏನೋ ತೊಗೊಂಡು ಹೊಡೆದಂಗೆ ಹೊಡೆದು ಹೊಡೆದು ಮೀನೆಲ್ಲ ಹಿಡಿತಾ ಇದ್ದಾರೆ.
ಇದ್ದವ್ರಿಗೆ ಮೀನು ಸಿಗ್ತವೆ. ಹಾ,
ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ.
ಇಲ್ಲಿ ಈ ಅಜ್ಜ ಸುಮಾರು ಹಿಡಿತು ಕಾವ್ಯ.
ಇವರು ಅವಯ್ಯ ಅಲ್ಲಿ
ಆದರೂ ಬಂಪರ್
ಅಲ್ಲಲ್ಲ, ಈ ಈ
ನಂಜೇಗೌಡ ಚೆನ್ನಾಗಿ
ಆಫರ್ ಮಾತ್ರ.
ಅಜ್ಜ
ನಿಮ್ಮ ಊರುಗಳಲ್ಲಿ ಯಾವ್ದಾದ್ರು ಕೆರೆಗಳು ಬತ್ತೋಗಿ ಅದರಲ್ಲಿ ಮೀನುಗಳಿದ್ದು, ಡೆಡ್ ಸ್ಟೋರೇಜ್ ನೀರಲ್ಲಿ ಯಾವ್ದಾದ್ರು ಮೀನುಗಳಿದ್ದು ಅದನ್ನು ಕೆರೆ ತಾವರೆ ಎಲ್ಲ ತುಂಬಿಕೊಂಡು ಅದನ್ನು ಕ್ಲೀನ್ ಮಾಡಬೇಕು ಅಂತಿದ್ರೆ ಈ ಥರ ಕುಳಿ ಬೇಟೆ ಅಥವಾ ಕೆರೆ ಬೇಟೆ ಮಾಡೋರಿಗೆ ಕಾಂಟ್ಯಾಕ್ಟ್ ಮಾಡಿ.
ಹಿಡಿತಾನೆ. ಓ ನಂಜಪ್ಪ, ಚೆನ್ನಾಗಿ ಹಿಡಿಯೋ. ಎಷ್ಟು ಹಿಡ್ದೆ?
ಪಿರಿಯಾಪಟ್ಟಣದಲ್ಲಿ ಯಾರನ್ನು ಕೇಳಿದರೂ ಕೂಡ ಇವರ ಕಾಂಟ್ಯಾಕ್ಟ್ ಸಿಗುತ್ತೆ ನಿಮಗೆ.
ಕುಳಿಬೇಟೆ.
ನಿಮ್ಮೂರ ಕೆರೆಗಳು ಕ್ಲೀನ್ ಆಗುತ್ತೆ, ಫಿಶ್ಗಳು ಖಾಲಿ ಆಗುತ್ತೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಆ ತಾವರೆ ಕೆರೆ ತಿನ್ನೋದು ಮಾತ್ರ ಕ್ಲೀನ್ ಆಗುತ್ತೆ.
ಅವಯ್ಯ ಹಿಡಿದಾನೆ. ಹಾ, ಅಲ್ಲ, ಅಲ್ಲೇ ಹಾಕ್ರಿ ಗುಂಡಿಲ್ ಹಾಕಿ, ಅಲ್ಲೇ ಗುಂಡಿಲ್ ಹಾಕಿ.
ನೋಡಿ, ಇವರು ಹಿಡಿಯೋಕೆ ಗೊತ್ತಿಲ್ಲ, ಹೊಸ ಜನ ಅಂದ್ಬಿಟ್ಟು ಐದು ಮೀನು ಹಿಡ್ಕೊಬಂದವ್ರೆ, ಎಷ್ಟು ದೊಡ್ಡ ದೊಡ್ಡ ಸೈಜು.
ಅಲ್ಲ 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 ಅಲ್ಲೇ ಬಿಡು, ಅಲ್ಲೇ ಗುಂಡಿಲ್ ಬಿಡಿ, ಅಲ್ಲೇ ಗುಂಡಿಲ್ ಬಿಟ್ಬಿಟ್ಟು ಹೋಗಿ.
ಇವರು ಹೇಗೆ ಅಂದರೆ ಇವರು ಕೂಲಿಗೆ ಒಂದು ದಿನಕ್ಕೆ ಇಷ್ಟು ಅಂತ ಪೇಮೆಂಟ್ ಕೊಟ್ಟು ಒಬ್ರು ಕರ್ಕೊಂಬಂದಿದ್ದಾರೆ.
ಆಯ್ತಾಯ್ತು, ಈಗ ಹಿಡಿತೆ ಅಲ್ವಾ, ಕಲಿ ಬೇಕಾದ್ರೆ ಜೀವನದಲ್ಲಿ
ಅಲ್ಲಿ ನೋಡಿ, ನಮ್ಮ ಚೇರ್ಮನ್ರು, ಊರು ಚೇರ್ಮನ್ರು ಪಾಪ ಹತ್ತಕ್ಕಾಗ್ತಿಲ್ಲ ಅಂತೂ ಏನು ಕ್ಯೂರಿಯಾಸಿಟಿಲಿ ಬರ್ತಾ ಇದ್ದಾರೆ.
ಇಲ್ಲ, ಎಲ್ಲ ರವು ಮರಿನೇನೆ.
ಹಗ್ಗ ದೊಡ್ಡದಾಯ್ತ ಅಂತ
ತುಂಬ ಒಳ್ಳೆಯ ಜನ ಮಾತ್ರ.
ಬಿಡ್ತವೆ ಅನ್ಕೊಂಡು ಇಲ್ಲಿ ಐದು
ಈಗ ನೋಡಿ, ಅದನ್ನು ತಂದು ಏರಿ ಮೇಲೆ ಇಟ್ಬಿಟ್ಟು ಪುನಃ ಹೋಗ್ತಾರೆ. ಈಗ
ಒಂದ್ ಹಿಡಿಯೋರು ಇಲ್ಲ.
ಮೈ ಕೈಯೆಲ್ಲ ಕೆಸರು ಮೆತ್ಕೊಂಡಿದ್ದಾರೆ.
ಹಿಡಿಯಕ್ ಗೊತ್ತಿಲ್ಲ ಅಂತ ಐದು ಮೀನು ಹಿಡ್ದವ್ರೆ.
ಆದರೂ ಹುಷಾರಾಗಿ ಹೋಗ್ಬೇಕು.
ಹೋಗ್ರಿ, ಇನ್ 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 ಹದಿನೈದು ಹಿಡಿಬೇಕೀಗ ನೀವು.
ಕೆಲವೊಂದು ಕಡೆ ಡೆಪ್ತ್ ಇರುತ್ತೆ, ನೋಡ್ಕೋಬೇಕು. ಏನೇ ಇದ್ರೂ ಹೂಳು ತುಂಬಿಕೊಂಡಿರುತ್ತಲ್ಲ ಕೆರೆ, ಕೆಸರು ಇರುತ್ತೆ. ಹುಷಾರಾಗಿ ಹೋಗಿ ಎಂಜಾಯ್ ಮಾಡಿ.
ಮುನ್ನೂರು ಇನ್ನೂರು ನೂರು ರೂಪಾಯಿ ಎಲ್ಲ ಆಯ್ತಂತೆ. ಹಲೋ,
ಆದರೂ ಮಾತ್ರ ಭರ್ಜರಿ ಬೇಟೆ.
ಹೇಳಿ.
ಧನ್ಯವಾದ, thank you.
ಮೀನ್ ತಗೊಂಡೋಗಿರಿ, ಬರಕ್ ಹೇಳಿ, ವ್ಯಾಪಾರ ಮಾಡೋಣ.